MDH Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
MDH, MDH.
ಇನ್ನು ರಿಕ್ಕಿ ರೈ ಕೊಲೆ ಯತ್ನ ಕೇಸ್ ರಾಕೇಶ್ ಮಲ್ಲಿ ಈಗ ಪ್ರತ್ಯಕ್ಷನಾಗಿದ್ದಾನೆ. Bidadi ಪೊಲೀಸ್ ಠಾಣೆಗೆ A1 Rakesh ಮಲ್ಲಿ ಹಾಜರಾಗಿರೋದು. ಇದೆಲ್ಲ ಗೊತ್ತಾಗೇನೆ ಆತ ಬಂದಿರಬೇಕು. ವಕೀಲರ ಜೊತೆಗೆ ಠಾಣೆಗೆ ಬಂದಿದ್ದಾರೆ ರಾಕೇಶ್ ಮಲ್ಲಿ. ಖುದ್ದು SP Rakesh ಮಲ್ಲಿಯ ವಿಚಾರಣೆಯನ್ನು ಮಾಡ್ತಾ ಇದ್ದಾರೆ. ನೋಡಿ, ಆ ದೃಶ್ಯಾವಳಿಗಳನ್ನು ನಾವು ತೋರಿಸ್ತಾ ಇದ್ದೀವಿ. ಇದೇ ರಾಕೇಶ್ ಮಲ್ಲಿ ಹಿಂದೆ ಮುತ್ತಪ್ಪ ರೈ ಜೊತೆಗೆ ಜಗಳ ಮಾಡಿಕೊಂಡು ದೊಡ್ಡ ರಾದ್ಧಾಂತ ಮಾಡಿಕೊಂಡಂಥ ರಾಕೇಶ್ ಮಲ್ಲಿ. ರಾಕೇಶ್ ಮಲ್ಲಿ ಸ್ಟೇಷನ್ಗೆ ಬಂದಿರೋದು A1 Rakesh ಮಲ್ಲಿ. ಬರೀ ನಮ್ಮ ಪ್ರತಿನಿಧಿ ಪ್ರಶಾಂತ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಎಲ್ಲೋ ಒಂದು ಕಡೆಗೆ ಇಲ್ಲಿ ಅನುಮಾನದ ವಾಸನೆಗಳು ಬಡಿತಾ ಇವೆ. ಎಲ್ಲ ಸೇರಿ ಯಾರಾದರೂ ಕತೆ, ಚಿತ್ರಕಥೆ, ನಿರ್ದೇಶನ ಎಲ್ಲರೂ ಒಬ್ಬರೇ ಮಾಡಿದ್ರೇನೋ ಅನ್ನುವಂಥ ಒಂದು ಅನುಮಾನ ಇದೆ. ಅದರಲ್ಲೂ ಏನು ಅಂದರೆ ಮುತ್ತಪ್ಪ ರೈ ಮಗನ ಮೇಲೇ ಅನುಮಾನ ಇದೆ, ರಿಕ್ಕಿಯ ಮೇಲೆ ಅನುಮಾನ ಈಗ ಜಾಸ್ತಿ ಆಗ್ತಾ ಇದೆ. ಇದೆಲ್ಲದರ ಜೊತೆಗೆ ಏನು ಅಂದರೆ ಒಂದು ಕಡೆಗೆ ಅವರು ಅವರ ಎರಡನೇ ಹೆಂಡತಿ ಕೋರ್ಟಿಗೆ ಹೋಗಿರೋದು, ಇದ್ದಕ್ಕಿದ್ದಂಗೆನೇ ಈಗ ಈ ಮತ್ತೊಬ್ಬ ಆರೋಪಿ A1 ಆರೋಪಿ ಸ್ಟೇಷನ್ಗೆ ಹಾಜರಾಗಿರೋದು. ಏನಿದೆ ಹೆಚ್ಚಿನ ವಿವರ ಪ್ರಶಾಂತ್?
ರಂಗನಾಥ್, ಮಾರ್ಚ್ 19 ರಾತ್ರಿ ಇನ್ಸಿಡೆಂಟ್ ನಡೆದಿತ್ತು. ಆ ಇನ್ಸಿಡೆಂಟ್ ಸಾಕಷ್ಟು ಸಂಚಲನಕ್ಕೂ ಕೂಡ ಕಾರಣ ಆಗಿತ್ತು. Ramanagara ಪೊಲೀಸರು ಕೂಡ ಈ ಒಂದು ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡಿದ್ರು. ಬೇರೆ ಬೇರೆ ಆಂಗಲ್ ನಲ್ಲೂ ಕೂಡ ಈ ಒಂದು ಪ್ರಕರಣದ ತನಿಖೆಯನ್ನ ಮಾಡ್ತಾ ಇದ್ರು. ವಿಶೇಷ ತಂಡಗಳನ್ನ ಕೂಡ ರಚನೆ ಮಾಡಿದ್ರು. ಆದ್ರೆ ಈ ಒಟ್ಟಾರೆ ಇಡೀ ಪ್ರಕರಣದಲ್ಲಿ ಒಂದು ಫೈನಲ್ ಹಂತಕ್ಕೆ Ramanagara ಪೊಲೀಸರು ಬಂದಿರುವಂತದ್ದು. ಬೇರೆ ಬೇರೆ ಆಂಗಲ್ ಅನ್ನ ಈ ಒಂದು ಪ್ರಕರಣ ಪಡಿತಾ ಇತ್ತು. ಅಂದ್ರೆ ರಿಕ್ಕಿ ರೈ ಮೇಲಿನ ಫೈರಿಂಗ್ ಪ್ರಕರಣ ಒಂದ್ ಕಡೆ ಎಲ್ಲಾರು ಭೂ ವ್ಯಾಜ್ಯದ ಹಿನ್ನೆಲೆಯಲ್ಲಿ ಏನಾಗಿದೆಯಾ, ಭೂಗತ ಪಾತಕಿಗಳೇನಾದ್ರೂ ಇದರಲ್ಲಿ ಎಂಟ್ರಿ ಕೊಟ್ಟಿಯಾರ ಅಂತ. ಆದ್ರೆ ಇದೀಗ ಸಾಂದರ್ಭಿಕ ಸಾಕ್ಷಿಗಳು ಜೊತೆಗೆ ಕೆಲವೊಂದಿಷ್ಟು ಟೆಕ್ನಿಕಲ್ ಎವಿಡೆನ್ಸ್ ಆಧಾರದ ಮೇಲೆ ಒಬ್ಬ ವ್ಯಕ್ತಿಯ ಮೇಲೆ ಇಡೀ ಪ್ರಕರಣದ ಬೆಳಕು ಬೀರ್ತಾ ಇರುವಂತದ್ದು. ಈ ನಿಟ್ಟಿನಲ್ಲಿ ಕಳೆದ ಹತ್ತಾರು ವರ್ಷಗಳಿಂದ ಒಂದ್ ಕಡೆ ಮುತ್ತಪ್ಪ ರೈ ಅವರಿಗೆ ಗನ್ಮ್ಯಾನ್ ಆಗಿ, ಇದೀಗ ರಿಕ್ಕಿ ರೈ ಅವರಿಗೂ ಗನ್ಮ್ಯಾನ್ ಆಗಿದ್ದಂತ ವಿಠಲ್ ಅವರ ಮೇಲೆ ಇಡೀ ಪ್ರಕರಣ ಸುತ್ತುವರೆದಿರುವಂತದ್ದು. ಹೀಗಾಗಿ ಆತನನ್ನ ವಶಕ್ಕೂ ಪಡೆದುಕೊಂಡು ಸಾಕಷ್ಟು ವಿಚಾರಣೆಯನ್ನು ಕೂಡ ಪೊಲೀಸರು ಮಾಡ್ತಾ ಇದ್ದಾರೆ. ಈ ಮಧ್ಯೆ ಆ ವ್ಯಕ್ತಿಗೆ ಕೆಲವೊಂದಿಷ್ಟು ಅನಾರೋಗ್ಯ ಹಿನ್ನೆಲೆಯಲ್ಲಿ ಆಸ್ಪತ್ರೆ ಕೂಡ ದಾಖಲು ಮಾಡಿದ್ದಾರೆ. ಪ್ರಾರಂಭದಲ್ಲಿ ಈ ಪ್ರಕರಣ ಬೇರೆ ಬೇರೆ ತಿರುವು ಪಡ್ಕೊಂಡಾಗ ಪೊಲೀಸರಿಗೆ ಯಾಕಾಗಿ ಆಗಿದೆ ಅನ್ನುವಂಥದ್ದು ಗೊತ್ತಾಗ್ಲಿಲ್ಲ. ಬೇರೆ ಬೇರೆ ಆಂಗಲ್ ಅಲ್ಲಿ ಕೂಡ ಪೊಲೀಸರು ಪರಿಶೀಲನೆ ಮಾಡ್ತಾ ಇದ್ರು.
ಓಕೆ,
ಆದ್ರೆ ಅವರ Bidadi ಮನೆ ಬಳಿ ಕೆಲವೊಂದಿಷ್ಟು ವಿಚಾರಣೆ ಮಾಡಿದಂತ ಸಂದರ್ಭದಲ್ಲಿ ಅವರ ಗನ್ ಮ್ಯಾನ್ ಮೇಲೆ ಈ ಒಂದು ಇಡೀ ಪ್ರಕರಣ ಕೂಡ ಬೆಳಕಿಗೆ ಬಂದಿರುವಂತ ಈ ನಿಟ್ಟಿನಲ್ಲೂ ಕೂಡ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ.
ಎಸ್,
ಮತ್ತೊಂದ್ ಕಡೆ ಪ್ರಕರಣ ಸಂಬಂಧಪಟ್ಟಂತೆ ಪ್ರಕರಣದ A1 ಆರೋಪಿ ಕೂಡ Bidadi ಠಾಣೆಗೆ ಹಾಜರಾಗಿರುವಂತದ್ದು, SP ಅವರು ಕೂಡ ವಿಚಾರಣೆ ಮುಂದುವರಿಸಿರುವಂತದ್ದು. ರಂಗನಾಥ್.
ಓಕೆ, ಧನ್ಯವಾದ ಪ್ರಶಾಂತ್ ತಮ್ಮೆಲ್ಲ ಮಾಹಿತಿಗೆ. ರಿಕ್ಕಿ ರೈ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ರೀತಿಯ ಬಲವಂತದ ಕ್ರಮವನ್ನು ಕೈಗೊಳ್ಳಬಾರದು ಅನುರಾಧ ವಿರುದ್ಧ.
ಕೋರ್ಟ್ ಆದೇಶ ಕೊಟ್ಟಿದೆ, ಹೈಕೋರ್ಟ್ ಸ್ಪಷ್ಟ ಆದೇಶ ಕೊಟ್ಟಿದೆ, ಅನುರಾಧಾಗೆ ರಿಲೀಫ್ ಕೊಟ್ಟಿದೆ. ಯಾವುದೇ ಕಾರಣಕ್ಕೂ ಬಲವಂತದ ಕ್ರಮವನ್ನು ಕೈಗೊಳ್ಳಬಾರದು, ಇದು ಸಂಗತಿ. ಇನ್ನು ನಿರೀಕ್ಷಣಾ ಜಾಮೀನಿಗಾಗಿ ಈಗಾಗಲೇ ಅರ್ಜಿ ಸಲ್ಲಿಸಲಾಗಿದೆ. ಆ ಅರ್ಜಿಯ ವಿಚಾರಣೆ ಸಂಜೆ 4 ಗಂಟೆಗೆ ಬರುತ್ತೆ. ನಿರೀಕ್ಷಣಾ ಜಾಮೀನಿಗೆ ಅನುರಾಧ ಕೋರ್ಟ್ ಮೊರೆ ಹೋಗಿದ್ದಾರೆ. ಕೋರ್ಟ್ ಏನು ತೀರ್ಮಾನಿಸುತ್ತೆ ನೋಡಬೇಕು. Ramanagara ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದಲ್ಲಿ ಈಗಾಗಲೇ ಅವರು ಅರ್ಜಿ ಸಲ್ಲಿಸಿದ್ದಾರೆ. ಸಂಜೆ 4 ಗಂಟೆಗೆ ಅದರ ತೀರ್ಪು ಬರುತ್ತೆ. ನಿರೀಕ್ಷಣಾ ಜಾಮೀನಿಗೆ ಅನುರಾಧ ಕೋರ್ಟ್ ಮೊರೆ ಹೋಗಿದ್ದಾರೆ. ನೋಡಿ, ಇದು ಯಾವುದೇ ಕಾರಣಕ್ಕೂ ಯಾವುದೇ ಬಲವಂತದ ಕ್ರಮವನ್ನು ಕೈಗೊಳ್ಳಬಾರದು ಅಂತ ಹೈಕೋರ್ಟ್ ಆದೇಶ ಕೊಟ್ಟಿರೋದು. ಇನ್ನೊಂದು ಕಡೆಗೆ ನಿರೀಕ್ಷಣಾ ಜಾಮೀನಿಗಾಗಿ ಆರೋಪಿ ಅರ್ಜಿ ಸಲ್ಲಿಸಿದ್ದಾರೆ. ಅರ್ಜಿಯ ವಿಚಾರಣೆ ಸಂಜೆ ಬರ್ತಾ ಇದೆ.
ವಾಹ್,
ಯಾಕೆ ಈಗ ಬಂತ ಸ್ವಾದ?
ಖಂಡಿತ ಈಗ ಬಂತು ಅಸಲಿ ಸ್ವಾದ. MDH Chunky chaat masala ಲೈಫಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ ಮಸಾಲ S S MDH MDH.